ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಜಮೀನು ವಿವಾದದ ಹಿನ್ನೆಲೆಯಲ್ಲಿ 60 ವರ್ಷದ ಲಕ್ಷ್ಮೀ ನರಸಪ್ಪ ಎಂಬ ವ್ಯಕ್ತಿಯನ್ನ ಆರೋಪಿಯಾದ ನಂದೀಶ್ ಎಂಬ ಯುವಕ ಅವರ ದಾಯಾದಿ ಮನೆಗೆ ನುಗ್ಗಿ ಬರ್ಬರವಾಗಿ ಕೊಲೆ ಮಾಡಿರುವ ಆಘಾತಕಾರಿ ಘಟನೆ ಇದಾಗಿದೆ. ಲಕ್ಷ್ಮೀ ನರಸಪ್ಪ ಅವರು ಬಾಲಕುಟ್ಟಹಳ್ಳಿ ಮೂಲದವರಾಗಿದ್ದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆಇಬಿಯಲ್ಲಿ ಕಾಂಟ್ರಾಕ್ಟ್ ಕೆಲಸಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಘಟನೆಯು ಪೋಶೆಟ್ಟಿಹಳ್ಳಿಯಲ್ಲಿರುವ ಲಕ್ಷ್ಮೀ ನರಸಿಂಹಪ್ಪ ಅವರ ಸ್ವಂತ ಮನೆಯಲ್ಲೇ ನಡೆದಿದೆ. ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿರುವ ಮಾಹಿತಿಯ ಪ್ರಕಾರ ಆರೋಪಿ ನಂದೀಶ್ ಲಕ್ಷ್ಮೀ ನರಸಪ್ಪ ಅವರ ದಾಯಾದಿಯಾಗಿದ್ದು, ಜಮೀನಿನ ವಿವಾದದಿಂದಾಗಿ ಉಂಟಾದ ವೈಮನಸ್ಸಿನ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದ್ದಾನೆಂದು ಶಂಕಿಸಲಾಗಿದೆ. ಸ್ಥಳೀಯ ಸುದ್ದಿಗಳ ಪ್ರಕಾರ ನಂದೀಶ್ ಲಕ್ಷ್ಮೀ ನರಸಪ್ಪ ಅವರ ಮನೆಗೆ ನುಗ್ಗಿ ಮಾರಕಾಸ್ತ್ರದಿಂದ ಅವರ ಮೇಲೆ ದಾಳಿ ನಡೆಸಿದ್ದಾನೆ. ಈ ದಾಳಿಯಿಂದ ಲಕ್ಷ್ಮೀ ನರಸಪ್ಪ ಅವರು ತೀವ್ರ ಗಾಯಗೊಂಡು ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಕೊಲೆಯ ನಂತರ ಆರೋಪಿ ನಂದೀಶ್ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆಂದು ತಿಳಿದುಬಂದಿದೆ.
ನಮ್ಮ ಅಪ್ಪನ ಏನು ವಿಚಾರಕ್ಕೆ ಅಂತ ಗೊತ್ತಿಲ್ಲ, ಜಮೀನು ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಹೊಡೆದಾಕಿದ್ರು. ಒಂದು 11 ಗಂಟೆ ಟೈಮಲ್ಲಿ ನಾವು ಯಾರೂ ಇರಲಿಲ್ಲ, ಮನೆ ಬೀಗ ಹಾಕೊಂಡು ಮಚ್ಚೆ ಹಾಕೊಂಡು ಹೊಡೆದಾಕಿದ್ರು. ನಂದೀಶ್ ಅಂತ ರಿಲೇಷನ್ ಮೊದಲಿಂದ ಏನಿಲ್ಲ, ಬೆಳಗ್ಗೆ ನಡೆದಿದೆ. ಏಕಾಏಕಿ ಬಂದು ಒಳಗಡೆ ಹಾಕೊಂಡು ಎಲ್ಲ ಬಂದವ್ರಿಗೆಲ್ಲ ಮಚ್ಚು ತೋರಿಸ್ಕೊಂಡು ನನಗೂ ಹಾಕಕ್ ಬಂದ, ಕೈಗೆ ಗಾಯ ಆಗಿದೆ. ನಮ್ಮ ಅಮ್ಮ ಎಲ್ಲ ಇಟ್ಕೊಂಡಿದ್ದಕ್ಕೆ ಮಚ್ಚು ಕಿತ್ಕೊಳಕ್ ಹೋದ್ರೆ ನಾಲ್ಕು ಜನ ಕಿತ್ಕೊಳಕ್ ಹೋದ್ರೆ ಕಿತ್ಕೊಳಕ್ ಹೋದ ಬಾಧೆ ಬಿಟ್ಟು ಕಿತ್ಕೊಂಡ್ಬಿಟ್ಟು ನಾನು ಎತ್ತು ಹೋಗಲ್ಲ, ಅವ್ನು ಯಾವನೇನೋ ಮಾಡ್ಬಿಡ್ತಾರೆ, ಅದೇನು ಕಿತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿ ಕೂತಿದ್ದೆ. ಅದು ಜಮೀನು ವಿಚಾರಕ್ಕೆ ಅಂತ ಅವನು ಹೇಳ್ತಾ ಇರೋದು, ನಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ. ನಮ್ಮ ಅಣ್ಣ ತಮ್ಮಂದಿರೇನು ಅಂತ.
ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಅಧಿಕಾರಿಗಳು ಘಟನೆಯ ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಧಾವಿಸಿ ಪಂಚನಾಮೆ ನಡೆಸಿದ್ದಾರೆ ಮತ್ತು ಆರೋಪಿಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪೊಲೀಸರ ತನಿಖೆಯಿಂದ ಈ ಕೊಲೆಗೆ ಜಮೀನಿನ ವಿವಾದವೇ ಮುಖ್ಯ ಕಾರಣವೆಂದು ದೃಢಪಟ್ಟಿದೆ. ಲಕ್ಷ್ಮೀ ನರಸಪ್ಪ ಮತ್ತು ನಂದೀಶನ ಕುಟುಂಬದ ನಡುವೆ ದೀರ್ಘಕಾಲದಿಂದ ಜಮೀನಿನ ಕುರಿತು ವಿವಾದ ನಡೆಯುತ್ತಿತ್ತು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಈ ವಿವಾದವು ಕಾನೂನು ವ್ಯಾಜ್ಯದ ರೂಪವನ್ನು ಪಡೆದಿತ್ತು ಎನ್ನಲಾಗಿದೆ. ಆದರೆ ಈ ಘಟನೆಯು ವೈಯಕ್ತಿಕ ಕೋಪಕ್ಕೆ ಕಾರಣವಾಗಿ ಕೊಲೆಯಲ್ಲಿ ಕೊನೆಗೊಂಡಿದೆ ಎಂದು ಪೊಲೀಸರು ಶಂಕಿಸಿದ್ದಾರೆ. ಈ ಘಟನೆಯಿಂದ ಪೋಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳೀಯ ಗ್ರಾಮಸ್ಥರು ಈ ದುರ್ಘಟನೆಯಿಂದ ಆಘಾತಕ್ಕೊಳಗಾಗಿದ್ದಾರೆ ಮತ್ತು ಜಮೀನಿನ ವಿವಾದಗಳಿಂದ ಉಂಟಾಗುವ ಗಂಭೀರ ಪರಿಣಾಮಗಳ ಬಗ್ಗೆ ಚರ್ಚಿಸುತ್ತಿದ್ದಾರೆ.
ಲಕ್ಷ್ಮೀ ನರಸಪ್ಪ ಅವರ ಕುಟುಂಬವು ಈ ದುರಂತದಿಂದ ತೀವ್ರ ದುಃಖದಲ್ಲಿದ್ದು, ಅವರಿಗೆ ನ್ಯಾಯ ಒದಗಿಸುವಂತೆ ಪೊಲೀಸರಿಗೆ ಮನವಿ ಮಾಡಿದೆ. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಈಗ ಆರೋಪಿ ನಂದೀಶ್ನನ್ನ ವಿಚಾರಣೆಗೊಳಪಡಿಸುತ್ತಿದ್ದಾರೆ. ಜೊತೆಗೆ ಘಟನೆಯ ಸಾಕ್ಷಿಗಳಿಂದ ಮಾಹಿತಿ ಸಂಗ್ರಹಿಸುವ ಕಾರ್ಯವನ್ನು ಕೈಗೊಂಡಿದ್ದಾರೆ. ಈ ಕೊಲೆಯ ಹಿನ್ನೆಲೆಯಲ್ಲಿ ಯಾವುದೇ ಇತರ ವ್ಯಕ್ತಿಗಳ ಭಾಗಿತ್ವದ ಇದೆಯೇ ಎಂಬುದನ್ನು ಪೊಲೀಸರು ಪರಿಶೀಲಿಸುತ್ತಿದ್ದಾರೆ. ಶೀಘ್ರದಲ್ಲೇ ಈ ಪ್ರಕರಣದಲ್ಲಿ ಹೆಚ್ಚಿನ ವಿವರಗಳು ಬಹಿರಂಗವಾಗುವ ನಿರೀಕ್ಷೆ ಇವೆ.